ಸ್ನೇಹಿತರೆ, ನೀವು ಕೂಡ ಹಲವು ಬಾರಿ ಕನಸಿನಲ್ಲಿ ಹಾವು ಕಂಡಿದ್ದೀರಾ? ಹೌದು ಎಂದಾದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಏಕೆಂದರೆ ನೀವು ನಿರ್ಲಕ್ಷಿಸಿದರೆ ನೀವು ಜೀವನದಲ್ಲಿ ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಜೀವನದ ಸಮಸ್ಯೆಗಳು ಮತ್ತು ಬಡತನವು ಇದಕ್ಕೆ ಸಂಬಂಧಿಸಿದೆ. ಈ ವಿಡಿಯೋದ ಮೂಲಕ ನಾವು ಕನಸಿನಲ್ಲಿ ಹಾವು ಕಾಣಿಸಿಕೊಳ್ಳುವ ಅರ್ಥವನ್ನು ನಿಮಗೆ ತಿಳಿಸುತ್ತೇವೆ. ಪ್ರಾಚೀನ ಪುರಾಣಗಳಲ್ಲಿ ಕನಸಿನಲ್ಲಿ ಹಾವು ಕಾಣುವ ಅರ್ಥದ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಈ ಕನಸುಗಳು ನಮ್ಮ ಜೀವನದೊಂದಿಗೆ ಒಂದು ರೀತಿಯಲ್ಲಿ ಸಂಬಂಧ ಹೊಂದಿವೆ. ಪ್ರಾಚೀನ ಕಾಲದಿಂದಲೂ ನಾಗರಗಳನ್ನು ಪೂಜ್ಯವೆಂದು ಪರಿಗಣಿಸಲಾಗಿದೆ ಮತ್ತು ಈ ನಾಗರು ನಮ್ಮ ಕನಸುಗಳಲ್ಲಿ ಬಂದಾಗ ನಮ್ಮ ಭವಿಷ್ಯಕ್ಕೆ ಸಂಬಂಧಿಸಿದ ಸಂಕೇತಗಳನ್ನು ನಮಗೆ ನೀಡುತ್ತಾರೆ. ಕೆಲವು ಸಂಕೇತಗಳು ತುಂಬಾ ಮುಖ್ಯವಾಗಿದ್ದು ಅವುಗಳನ್ನು ನಾವು ಎಂದಿಗೂ ನಿರ್ಲಕ್ಷಿಸಬಾರದು. ಆದ್ದರಿಂದ ಸ್ನೇಹಿತರೇ, ಅರ್ಧಕ್ಕೆ ನಿಲ್ಲಿಸದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಏಕೆಂದರೆ ಅರ್ಧಕ್ಕೆ ನಿಲ್ಲಿಸಿದ ಜ್ಞಾನ ಹಾನಿಕಾರಕವಾಗಿದೆ. ಆದ್ದರಿಂದ ಬನ್ನಿ, ಭಗವಂತ ಶಿವನು ದೇವಿ ಪಾರ್ವತಿಗೆ ನಾಗರಗಳ ಕನಸುಗಳಿಗೆ ಸಂಬಂಧಿಸಿದ ಯಾವ ರಹಸ್ಯಗಳನ್ನು ತಿಳಿಸಿದ್ದಾರೆ ಎಂದು ತಿಳಿಯೋಣ. ಒಮ್ಮೆ ಕೈಲಾಸ ಪರ್ವತದ ಎತ್ತರದ ಶಿಖರದ ಮೇಲೆ ದೇವಿ ಪಾರ್ವತಿ ಮತ್ತು ಭಗವಂತ ಶಿವ ಒಟ್ಟಿಗೆ ಕುಳಿತಿದ್ದರು. ಹಿಮಾಲಯದ ತಂಪಾದ ಗಾಳಿ ಮತ್ತು ಹಿಮದಿಂದ ಆವೃತವಾದ ಪರ್ವತ ಶಿಖರದಲ್ಲಿ ಪಾರ್ವತಿ ದೇವಿ ಶಿವನನ್ನು ಕೇಳಿದರು, ಸ್ವಾಮಿ, ಕನಸುಗಳು ಏನನ್ನು ಸೂಚಿಸುತ್ತವೆ? ಅವುಗಳ ಹಿಂದೆ ಯಾವುದಾದರೂ ರಹಸ್ಯ ಸಂದೇಶವಿದೆಯೇ? ಮನುಷ್ಯರು ಕಾಣುವ ಕನಸುಗಳ ಅರ್ಥವೇನು? ದಯವಿಟ್ಟು ಕನಸುಗಳ ರಹಸ್ಯವನ್ನು ನನಗೆ ವಿವರಿಸಿ. ಭಗವಂತ ಶಿವನು ಮುಗುಳುನಗುತ್ತ ದೇವಿ ಪಾರ್ವತಿಯ ಕಡೆ ನೋಡಿ ಹೇಳಿದರು, ದೇವಿಯೇ, ಕನಸುಗಳು ನಮ್ಮ ಅವಚೇತನ ಮನದ ಅಭಿವ್ಯಕ್ತಿಗಳಾಗಿವೆ. ಅವು ನಮ್ಮ ಜೀವನದ ಘಟನೆಗಳು, ಭಾವನೆಗಳು ಮತ್ತು ಆಕಾಂಕ್ಷೆಗಳ ಪ್ರತಿಬಿಂಬಗಳಾಗಿವೆ. ಪ್ರತಿಯೊಂದು ಕನಸು ಕೆಲವು ಅರ್ಥವನ್ನು ಹೊಂದಿದ್ದು ಮುಂಬರುವ ಘಟನೆಗಳ ಪೂರ್ವ ಸೂಚನೆಯನ್ನು ನೀಡುತ್ತದೆ. ದೇವಿ ಪಾರ್ವತಿ ಮತ್ತೆ ಕೇಳಿದರು, ಸ್ವಾಮಿ, ಯಾರಾದರೂ ಕನಸಿನಲ್ಲಿ ಹಾವು ಕಂಡರೆ ಅದರ ಅರ್ಥವೇನು? ಮನುಷ್ಯರಿಗೆ ಕನಸಿನಲ್ಲಿ ಹಾವು ಏಕೆ ಕಾಣಿಸುತ್ತದೆ? ಕನಸಿನಲ್ಲಿ ಹಾವು ಕಾಣುವುದರಿಂದ ಯಾವುದೇ ಸಂಕೇತಗಳು ಸಿಗುತ್ತವೆಯೇ? ದಯವಿಟ್ಟು ನನಗೆ ವಿವರವಾಗಿ ತಿಳಿಸಿ. ಭಗವಂತ ಶಿವನು ಉತ್ತರಿಸಿದನು, ಪಾರ್ವತಿಯೇ, ನೀವು ಸತ್ಯವನ್ನೇ ಹೇಳಿದ್ದೀರಿ. ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಅದು ಭವಿಷ್ಯಕ್ಕೆ ಸಂಬಂಧಿಸಿದ ಪ್ರಮುಖ ಸಂಕೇತವಾಗಿದೆ. ಈ ವಿಷಯವನ್ನು ವಿವರಿಸುವ ಮೊದಲು ನಾನು ನಿಮಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಒಬ್ಬ ರಾಜ ಮತ್ತು ಆಸ್ತಿಕ ಮುನಿಯ ಕಥೆಯಾಗಿದೆ. ಈ ಕಥೆಯನ್ನು ಕೇಳಿದ ನಂತರ ಕನಸಿನಲ್ಲಿ ಹಾವು ಏಕೆ ಕಾಣಿಸಿಕೊಳ್ಳುತ್ತದೆ ಎಂದು ನಿಮಗೆ ಅರ್ಥವಾಗುತ್ತದೆ. ಆದ್ದರಿಂದ ನೀವು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು. ಈ ಕಥೆಯನ್ನು ಗಮನವಿಟ್ಟು ಕೇಳುವವರಿಗೆ ಅವರ ಕನಸುಗಳ ಶುಭ ಫಲ ಸಿಗುತ್ತದೆ, ಅವರ ದಾರಿದ್ರ್ಯ ದೂರವಾಗುತ್ತದೆ ಮತ್ತು ಮುಂಬರುವ ಸಂಕಟಗಳು ದೂರವಾಗುತ್ತವೆ. ದೇವಿ ಪಾರ್ವತಿ ಹೇಳುತ್ತಾರೆ, ಸ್ವಾಮಿ, ನಾನು ಈ ಕಥೆಯನ್ನು ಗಮನವಿಟ್ಟು ಸಂಪೂರ್ಣವಾಗಿ ಕೇಳುತ್ತೇನೆ. ದಯವಿಟ್ಟು ನನಗೆ ಆ ಕಥೆಯನ್ನು ಹೇಳಿ. ನಂತರ ಮಹಾದೇವ ದೇವಿ ಪಾರ್ವತಿಗೆ ಆ ಕಥೆಯನ್ನು ಹೇಳುತ್ತಾರೆ. ಸ್ನೇಹಿತರೇ, ಈಗ ನಾನು ನಿಮಗೆ ಆ ಕಥೆಯನ್ನು ಹೇಳಲಿದ್ದೇನೆ. ನೀವು ಈ ಕಥೆಯನ್ನು ಗಮನವಿಟ್ಟು ಸಂಪೂರ್ಣವಾಗಿ ಕೇಳಿ, ಏಕೆಂದರೆ ನೀವು ಕನಸುಗಳ ತಪ್ಪು ಅರ್ಥವನ್ನು ಪಡೆಯಬಹುದು. ಆದ್ದರಿಂದ ಅದನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ. ಆದ್ದರಿಂದ ಬನ್ನಿ, ಪ್ರಾಚೀನ ಕಾಲದಲ್ಲಿ ದೇವದತ್ತ ಎಂಬ ಮಹಾನ್ ರಾಜನಿದ್ದನು ಎಂಬ ಕಥೆಯನ್ನು ಕೇಳೋಣ. ರಾಜ ದೇವದತ್ತ ತನ್ನ ಪರಾಕ್ರಮ ಮತ್ತು ಶೌರ್ಯಕ್ಕಾಗಿ ಮಾತ್ರವಲ್ಲದೆ ಅವನು ಧರ್ಮಪರ ಮತ್ತು ನ್ಯಾಯಪ್ರಿಯ ಆಡಳಿತಗಾರನೂ ಆಗಿದ್ದನು. ಅವನ ರಾಜ್ಯ ವಿಶಾಲ ಮತ್ತು ಸಮೃದ್ಧವಾಗಿತ್ತು ಮತ್ತು ಅವನ ಪ್ರಜೆ ಅವನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದರು ಮತ್ತು ಗೌರವಿಸುತ್ತಿದ್ದರು.
ರಾಜ ದೇವದತ್ತನ ನಡವಳಿಕೆ ನಿಷ್ಪಕ್ಷಪಾತ, ಸಹೃದಯ ಮತ್ತು ಕರುಣಾಮಯವಾಗಿತ್ತು. ಅವನು ತನ್ನ ಪ್ರಜೆಗಳ ಸಮಸ್ಯೆಗಳನ್ನು ಗಮನವಿಟ್ಟು ಕೇಳುತ್ತಿದ್ದನು ಮತ್ತು ಅವುಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಿದ್ದನು. ಅವರು ನಿಯಮಿತವಾಗಿ ಯಜ್ಞ ಮತ್ತು ಧಾರ್ಮಿಕ ಆಚರಣೆಗಳನ್ನು ಮಾಡುತ್ತಿದ್ದರು ಮತ್ತು ಅವರು ಭಗವಂತ ಶಿವನ ಪರಮ ಭಕ್ತರಾಗಿದ್ದರು. ರಾಜ ದೇವದತ್ತನ ರಾಣಿಯ ಹೆಸರು ಸುಭದ್ರ. ಸುಭದ್ರ ಅತ್ಯಂತ ಸೌಮ್ಯ, ಬುದ್ಧಿವಂತ ಮತ್ತು ರಾಜನ ಎಲ್ಲಾ ಪರಿಸ್ಥಿತಿಗಳಲ್ಲಿ ಜೊತೆಗಿರುವವಳಾಗಿದ್ದಳು. ರಾಜ ಮತ್ತು ರಾಣಿಗೆ ಸಂತಾನವಿರಲಿಲ್ಲ. ಅದರಿಂದ ಅವರು ಕೆಲವೊಮ್ಮೆ ಚಿಂತೆಗೀಡಾಗುತ್ತಿದ್ದರು. ನಂತರ ಒಂದು ರಾತ್ರಿ ರಾಜ ದೇವದತ್ತನು ತುಂಬಾ ವಿಚಿತ್ರವಾದ ಕನಸನ್ನು ಕಂಡನು. ಅದರಲ್ಲಿ ಒಂದು ಸತ್ತ ಹಾವು ಅವನ ಪಾದಗಳ ಬಳಿ ಬಿದ್ದಿತ್ತು. ಮಹಾರಾಜ ಆ ಕನಸನ್ನು ನೋಡಿ ತುಂಬಾ ಹೆದರಿದನು. ಎಚ್ಚರವಾದ ನಂತರ ಅವನು ಆ ಕನಸನ್ನು ರಾಣಿ ಸುಭದ್ರಾಗೆ ತಿಳಿಸಿದನು. ರಾಜ ದೇವದತ್ತನು ಚಿಂತೆಯಿಂದ ರಾಣಿಯನ್ನು ಕೇಳಿದನು, ಪ್ರಿಯತಮೆ, ನಾನು ಕನಸಿನಲ್ಲಿ ಸತ್ತ ಹಾವನ್ನು ಕಂಡೆ, ಅದರ ಅರ್ಥವೇನು? ರಾಣಿ ಸುಭದ್ರಾ ರಾಜನಿಗೆ ಸಾಂತ್ವನ ಹೇಳುತ್ತಾ ಹೇಳಿದಳು, ಸ್ವಾಮಿ, ಕನಸುಗಳು ಯಾವುದೋ ಒಂದು ಸಂದೇಶದ ಸಂಕೇತವಾಗಿವೆ. ಆದರೆ ಕನಸುಗಳ ಅರ್ಥವನ್ನು ತಿಳಿಯಲು ನಾವು ಯಾವುದೇ ಪಂಡಿತ ಋಷಿಯ ಸಹಾಯವನ್ನು ಪಡೆಯಬೇಕು. ನಂತರ ಮಹಾರಾಜ ತನ್ನ ಮಂತ್ರಿಗಳನ್ನು ಕರೆದು ಹೇಳಿದನು, ಹೇ ಮಂತ್ರಿಗಳೇ, ನಾನು ಇಂದು ತುಂಬಾ ವಿಚಿತ್ರವಾದ ಕನಸನ್ನು ಕಂಡಿದ್ದೇನೆ. ನಾನು ಕನಸಿನಲ್ಲಿ ನನ್ನ ಪಾದದ ಬಳಿ ಬಿದ್ದಿರುವ ಸತ್ತ ಸರ್ಪವನ್ನು ಕಂಡೆ. ಈ ಕನಸಿನ ಅರ್ಥವೇನು? ನೀವೆಲ್ಲರೂ ಹೋಗಿ ಕಂಡುಹಿಡಿಯಿರಿ. ನಂತರ ಎಲ್ಲಾ ಮಂತ್ರಿಗಳು ಹೋಗಿ ನಗರದಲ್ಲಿ ವಾಸಿಸುವ ಅನೇಕ ಋಷಿ ಮುನಿಗಳನ್ನು ಕೇಳಿದರು. ಆದರೆ ಯಾರೂ ಅವರಿಗೆ ಆ ಕನಸಿನ ಅರ್ಥವನ್ನು ತಿಳಿಸಲಿಲ್ಲ. ಆಗ ಅವರು ಹಿಂತಿರುಗಿ ಬಂದು ಮಹಾರಾಜನಿಗೆ ಹೇಳಿದರು, ಮಹಾರಾಜ, ನಮ್ಮ ರಾಜ್ಯದಲ್ಲಿ ನಿಮ್ಮ ಕನಸಿನ ಅರ್ಥವನ್ನು ಅರ್ಥಮಾಡಿಕೊಳ್ಳುವವರು ಯಾರೂ ಇಲ್ಲ. ನಂತರ ಮತ್ತೊಬ್ಬ ಮಂತ್ರಿ ಮಹಾರಾಜನ ಬಳಿ ಬಂದು ಹೇಳಿದನು, ಮಹಾರಾಜ, ನಮ್ಮ ರಾಜ್ಯದ ಬಳಿ ಇರುವ ಕಾಡಿನಲ್ಲಿ ಆಸ್ತಿಕ ಮುನಿ ವಾಸಿಸುತ್ತಿದ್ದಾರೆ. ಅವರು ಸರ್ಪನಾಶಕ ಯಜ್ಞದಿಂದ ಎಲ್ಲಾ ನಾಗರಗಳನ್ನು ರಕ್ಷಿಸಿದ್ದಾರೆ. ಆದ್ದರಿಂದ ಅವರನ್ನು ನಾಗರಗಳ ರಕ್ಷಕ ಎಂದು ಪರಿಗಣಿಸಲಾಗುತ್ತದೆ. ನಾವು ಅವರ ಬಳಿಗೆ ಹೋಗಬೇಕು. ಅವರು ನಿಮ್ಮ ಕನಸಿನ ಅರ್ಥವನ್ನು ನಿಮಗೆ ವಿವರಿಸಬಹುದು. ನಂತರ ಮಹಾರಾಜ ದೇವದತ್ತ ಆಸ್ತಿಕ ಮುನಿಯ ಆಶ್ರಮಕ್ಕೆ ಹೋಗಲು ನಿರ್ಧರಿಸಿದನು. ನಂತರ ಮಹಾರಾಜ ತನ್ನ ಸೈನಿಕರೊಂದಿಗೆ ರಥದಲ್ಲಿ ಕುಳಿತು ಆಸ್ತಿಕ ಮುನಿಯ ಆಶ್ರಮಕ್ಕೆ ಹೋದನು. ನಂತರ ಆಸ್ತಿಕ ಮುನಿ ಮಹಾರಾಜನನ್ನು ಸ್ವಾಗತಿಸಿ ಕೇಳಿದರು, ಹೇ ರಾಜನೇ, ನನ್ನ ಆಶ್ರಮಕ್ಕೆ ನಿಮಗೆ ಸ್ವಾಗತ. ನಿಮಗೆ ಏನು ಸಮಸ್ಯೆ? ನೀವು ನನ್ನ ಆಶ್ರಮಕ್ಕೆ ಏಕೆ ಬಂದಿದ್ದೀರಿ? ನಂತರ ಮಹಾರಾಜ ದೇವದತ್ತ ಹೇಳಿದರು, ಹೇ ಮುನಿಯೇ, ನಾನು ನಿಮ್ಮ ಬಳಿ ಸಹಾಯ ಕೋರುತ್ತಿದ್ದೇನೆ. ನಾನು ನಾಗರಗಳ ವಿಚಿತ್ರ ಸ್ವಪ್ನವನ್ನು ಕಂಡಿದ್ದೇನೆ. ಅದರ ಅರ್ಥವನ್ನು ತಿಳಿಯಲು ನಾನು ನಿಮ್ಮ ಬಳಿ ಬಂದಿದ್ದೇನೆ. ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ನೀವು ಸರ್ಪಗಳ ಬಗ್ಗೆ ಕಂಡ ಸ್ವಪ್ನವನ್ನು ನಿರ್ಭಯವಾಗಿ ಹೇಳಿ. ಕನಸಿನಲ್ಲಿ ಹಾವು ಕಾಣಿಸಿಕೊಂಡರೆ ಅದಕ್ಕೆ ಖಂಡಿತವಾಗಿಯೂ ಒಂದು ಅರ್ಥವಿರುತ್ತದೆ. ಆದ್ದರಿಂದ ನೀವು ಕಂಡ ಕನಸನ್ನು ವಿವರವಾಗಿ ಹೇಳಿ. ಮಹಾರಾಜ ದೇವದತ್ತ ಆಸ್ತಿಕ ಮುನಿಯನ್ನು ಕೇಳಿದರು, ಹೇ ಮುನಿಯೇ, ನಿನ್ನೆ ರಾತ್ರಿ ನಾನು ಒಂದು ವಿಚಿತ್ರ ಸ್ವಪ್ನವನ್ನು ಕಂಡೆ. ನಾನು ನನ್ನ ಪಾದಗಳ ಬಳಿ ಬಿದ್ದಿರುವ ಸತ್ತ ಹಾವನ್ನು ಕಂಡೆ. ದಯವಿಟ್ಟು ಈ ಸ್ವಪ್ನದ ಅರ್ಥವನ್ನು ನನಗೆ ತಿಳಿಸಿ. ಆಸ್ತಿಕ ಮುನಿ ರಾಜನ ಮಾತನ್ನು ಗಮನವಿಟ್ಟು ಕೇಳಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ನಿಮಗೆ ಸತ್ತ ಹಾವು ಕಾಣಿಸಿಕೊಂಡರೆ ಅಂದರೆ ನಿಮ್ಮ ಜೀವನದ ತೊಂದರೆಗಳು ಮತ್ತು ಸಂಕಟಗಳು ಶೀಘ್ರದಲ್ಲೇ ದೂರವಾಗುತ್ತವೆ. ಇದು ಶುಭ ಸಂಕೇತವಾಗಿದೆ. ಆದ್ದರಿಂದ ನೀವು ಚಿಂತಾಮುಕ್ತರಾಗಿ ಮನೆಗೆ ಹೋಗಿ, ಇದರಲ್ಲಿ ಹೆದರುವ ಅಗತ್ಯವಿಲ್ಲ. ನಂತರ ಮಹಾರಾಜ ದೇವದತ್ತ ಸಂತೋಷದಿಂದ ಆಸ್ತಿಕ ಮುನಿಗೆ ನಮಸ್ಕರಿಸಿ ಧನ್ಯವಾದ ಹೇ ತನ್ನ ರಾಜ್ಯಕ್ಕೆ ಮರಳಿದನು. ಆ ಕನಸಿನ ಫಲವಾಗಿ ಕೆಲವು ದಿನಗಳ ನಂತರ ರಾಜ ದೇವದತ್ತನ ರಾಜ್ಯದಲ್ಲಿ ಶತ್ರುಗಳಿಂದ ಉಂಟಾದ ಎಲ್ಲಾ ಸಮಸ್ಯೆಗಳು ಮತ್ತು ಸಂಕಟಗಳು ದೂರವಾದವು. ರಾಜ ಆ ಸಂಕೇತದಿಂದ ಬಹಳ ಸಂತೋಷಪಟ್ಟನು. ನಂತರ ಮರುದಿನ ರಾತ್ರಿ ರಾಜ ದೇವದತ್ತನಿಗೆ ಅಂತಹದೇ ಮತ್ತೊಂದು ಹಾವಿನ ಕನಸು ಕಾಣಿಸಿತು. ಆ ಕನಸಿನಲ್ಲಿ ರಾಜ ದೇವದತ್ತನು ದೊಡ್ಡ ಹಾವನ್ನು ಹಿಡಿಯುತ್ತಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ದೊಡ್ಡ ಹಾವನ್ನು ಹಿಡಿಯುತ್ತಿರುವುದನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ನೀವು ಕನಸಿನಲ್ಲಿ ಹಾವನ್ನು ಹಿಡಿಯುತ್ತಿರುವುದನ್ನು ನೋಡಿದರೆ ಅದು ಕೂಡ ಶುಭ ಸಂಕೇತವಾಗಿದೆ. ಇದು ನೀವು ಭವಿಷ್ಯದಲ್ಲಿ ನಿಮ್ಮ ಶ್ರಮದಿಂದ ಧನ ಸಂಪತ್ತನ್ನು ಪಡೆಯುವಿರಿ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸುವಿರಿ ಎಂಬುದನ್ನು ತೋರಿಸುತ್ತದೆ. ಕೆಲವು ದಿನಗಳ ನಂತರ ರಾಜನು ದೊಡ್ಡ ಯುದ್ಧದಲ್ಲಿ ವಿಜಯವನ್ನು ಪಡೆದನು ಮತ್ತು ರಾಜ್ಯದ ಸಂಪತ್ತಿನಲ್ಲಿ ಹೆಚ್ಚಳವಾಯಿತು. ರಾಜ ದೇವದತ್ತನ ಮೂರನೇ ಕನಸು. ಮತ್ತೊಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವು ಹಾರುತ್ತಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಾರುತ್ತಿರುವ ಹಾವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವು ಹಾರುತ್ತಿರುವುದನ್ನು ಕಂಡರೆ ಅದು ಪ್ರಗತಿ ಮತ್ತು ಅಭಿವೃದ್ಧಿಯ ಸಂಕೇತವಾಗಿದೆ. ನಂತರ ರಾಜನ ರಾಜ್ಯದಲ್ಲಿ ವ್ಯಾಪಾರ ಮತ್ತು ಕೃಷಿಯಲ್ಲಿ ಪ್ರಗತಿಯಾಗಲು ಪ್ರಾರಂಭಿಸಿತು. ರಾಜ ದೇವದತ್ತನ ನಾಲ್ಕನೇ ಕನಸು. ಕೆಲವು ದಿನಗಳ ನಂತರ ರಾಜ ದೇವದತ್ತನು ಕನಸಿನಲ್ಲಿ ಮತ್ತೆ ಮತ್ತೆ ಕಪ್ಪು ಬಣ್ಣದ ಹಾವನ್ನು ಕಂಡನು. ಅವನು ಚಿಂತೆಯಿಂದ ಆಸ್ತಿಕ ಮುನಿಯ ಬಳಿಗೆ ಹೋದನು. ರಾಜನು ಅವನನ್ನು ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಮತ್ತೆ ಮತ್ತೆ ಕಪ್ಪು ಬಣ್ಣದ ಹಾವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಮತ್ತೆ ಮತ್ತೆ ಕಪ್ಪು ಬಣ್ಣದ ಹಾವು ಕಾಣಿಸಿಕೊಂಡರೆ ಅದು ಕಾಲಸರ್ಪದೋಷದ ಸಂಕೇತವಾಗಿದೆ. ಆದಾಗ್ಯೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದರ ಪರಿಹಾರವನ್ನು ತಿಳಿಸಲಾಗಿದೆ. ಆಸ್ತಿಕ ಮುನಿಯ ಸೂಚನೆಯಂತೆ ರಾಜನು ಪೂಜೆ ಪಾಠ ಮಾಡಿ ದೋಷದಿಂದ ಮುಕ್ತನಾದನು. ರಾಜ ದೇವದತ್ತನ ಐದನೇ ಕನಸು. ಮತ್ತೊಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಸಿರು ಬಣ್ಣದ ಹಾವನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಸಿರು ಬಣ್ಣದ ಹಾವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಸಿರು ಬಣ್ಣದ ಹಾವು ಕಾಣಿಸಿಕೊಂಡರೆ ಅದು ಶುಭ ಸಂಕೇತವಾಗಿದೆ ಮತ್ತು ಇದು ನಿಮ್ಮೊಂದಿಗೆ ನಿಕಟ ಭವಿಷ್ಯದಲ್ಲಿ ಸಂಭವಿಸುವ ಒಳ್ಳೆಯ ಘಟನೆಯ ಕಡೆಗೆ ಸೂಚಿಸುತ್ತದೆ. ನಂತರ ರಾಜನ ರಾಜ್ಯದಲ್ಲಿ ಉತ್ತಮ ಬೆಳೆ ಬಂದಿತು ಮತ್ತು ಪ್ರಜೆಗಳು ಬಹಳ ಸಂತೋಷವಾಗಿದ್ದರು. ರಾಜ ದೇವದತ್ತನ ಆರನೇ ಕನಸು. ಮತ್ತೊಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಬಿಳಿ ಬಣ್ಣದ ಹಾವನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಬಿಳಿ ಬಣ್ಣದ ಹಾವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಬಿಳಿ ಬಣ್ಣದ ಹಾವು ಕಾಣಿಸಿಕೊಳ್ಳುವುದು ಕೂಡ ಶುಭ ಸಂಕೇತವಾಗಿದೆ. ಇದರಿಂದ ಧನ ಪ್ರಾಪ್ತಿಯಾಗುತ್ತದೆ. ಕೆಲವು ದಿನಗಳ ನಂತರ ರಾಜನಿಗೆ ಅಜ್ಞಾತ ಮೂಲದಿಂದ ಬಹಳಷ್ಟು ಧನ ಪ್ರಾಪ್ತವಾಯಿತು. ರಾಜ ದೇವದತ್ತನ ಏಳನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವು ಹೆದರಿ ಓಡುತ್ತಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹೆದರಿ ಓಡುತ್ತಿರುವ ಹಾವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವು ಯಾರನ್ನಾದರೂ ಹೆದರಿ ಓಡುತ್ತಿರುವುದನ್ನು ನೋಡಿದರೆ ಅದು ಅಶುಭ ಸಂಕೇತವಾಗಿದೆ ಮತ್ತು ಇದು ನಿಮಗೆ ನಿಮ್ಮ ಶತ್ರುಗಳಿಂದ ದ್ರೋಹವಾಗಬಹುದು ಎಂಬುದನ್ನು ತೋರಿಸುತ್ತದೆ.
ಕೆಲವು ದಿನಗಳ ನಂತರ ರಾಜನ ಹತ್ತಿರದ ಮಂತ್ರಿ ಅವನಿಗೆ ದ್ರೋಹ ಮಾಡಿದನು. ಆದರೆ ರಾಜ ಸಮಯಕ್ಕೆ ಸರಿಯಾಗಿ ಎಚ್ಚರಿಕೆಯಿಂದ ಇದ್ದನು ಮತ್ತು ಅವನು ಆ ಮಂತ್ರಿಯನ್ನು ಕೈದಿ ಮಾಡಿ ಶಿಕ್ಷಿಸಿದನು. ರಾಜ ದೇವದತ್ತನ ಎಂಟನೇ ಕನಸು. ಮತ್ತೊಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವು ತನ್ನನ್ನು ಕಚ್ಚುತ್ತಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಾವು ನನ್ನನ್ನು ಕಚ್ಚುತ್ತಿರುವುದನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವು ನಿಮ್ಮನ್ನು ಕಚ್ಚಿದರೆ ಅಥವಾ ನಿಮ್ಮನ್ನು ಬೆನ್ನಟ್ಟಿದರೆ ಅದು ಅಶುಭ ಘಟನೆಯ ಸೂಚನೆಯಾಗಿದೆ. ಕೆಲವು ದಿನಗಳ ನಂತರ ರಾಜನಿಗೆ ಗಂಭೀರ ಅನಾರೋಗ್ಯ ಕಾಣಿಸಿಕೊಂಡಿತು. ಆದರೆ ಅವನು ಮುನಿಯ ಆಶೀರ್ವಾದದಿಂದ ಗುಣಮುಖನಾದನು. ರಾಜ ದೇವದತ್ತನ ಒಂಬತ್ತನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ನಾಗ ನಾಗಿನಿ ಜೋಡಿಯನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ನಾಗ ನಾಗಿನಿ ಜೋಡಿಯನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ನಾಗ ನಾಗಿನಿ ಜೋಡಿ ಕಾಣಿಸಿಕೊಂಡರೆ ಅದು ನಿಮ್ಮ ಪೂರ್ವಜರು ನಿಮಗೆ ಸಂದೇಶ ನೀಡುತ್ತಿದ್ದಾರೆ ಎಂಬ ಸಂಕೇತವಾಗಿದೆ. ನಿಮ್ಮ ಕುಲದೇವತೆಯನ್ನು ಪೂಜಿಸಬೇಕು. ರಾಜನು ಮುನಿಯ ಸೂಚನೆಯಂತೆ ಕುಲದೇವತೆಯನ್ನು ಪೂಜಿಸಿದನು. ಇದರಿಂದ ಅವನ ರಾಜ್ಯದಲ್ಲಿ ಸುಖ ಶಾಂತಿ ನೆಲೆಸಿತು. ರಾಜ ದೇವದತ್ತನ 10ನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವಿನ ಮರಿಗಳನ್ನು ತನ್ನ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಾವಿನ ಮರಿಗಳು ನನ್ನ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವಿನ ಮರಿಗಳು ಕಾಣಿಸಿಕೊಂಡರೆ ಮತ್ತು ಅವು ನಿಮ್ಮ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡರೆ ಅದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಸಂತಾನ ಪ್ರಾಪ್ತಿಯಾಗುವ ಸಂಕೇತವಾಗಿದೆ. ನಿಮ್ಮ ಪುತ್ರ ಮಹಾನಾಗಿ ನಿಮ್ಮ ರಾಜ್ಯದ ಉತ್ತರಾಧಿಕಾರಿಯಾಗುತ್ತಾನೆ. ಕೆಲವು ತಿಂಗಳ ನಂತರ ರಾಣಿ ಸುಭದ್ರಾ ಪುತ್ರನಿಗೆ ಜನ್ಮ ನೀಡಿದಳು. ಆ ಪುತ್ರ ದೊಡ್ಡವನಾಗಿ ಮಹಾನ್ ರಾಜನಾಗಿ ತನ್ನ ತಂದೆಯ ರಾಜ್ಯದ ಉತ್ತರಾಧಿಕಾರಿಯಾದನು. ರಾಜ ದೇವದತ್ತನ 11ನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವು ಮತ್ತು ನೆಲಗಿಳಿಯ ಹೋರಾಟವನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಾವು ಮತ್ತು ನೆಲಗಿಳಿಯ ಹೋರಾಟವನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವು ಮತ್ತು ನೆಲಗಿಳಿಯ ಹೋರಾಟವನ್ನು ನೋಡುತ್ತಿದ್ದರೆ ಅದು ನಿಮ್ಮ ಮುಂದೆ ನಿಮ್ಮ ಗುಪ್ತಶತ್ರು ಬಹಿರಂಗವಾಗುತ್ತಾನೆ ಮತ್ತು ಅವನೊಂದಿಗೆ ನಿಮ್ಮ ಹೋರಾಟವೂ ಇರುತ್ತದೆ ಎಂಬ ಸಂಕೇತವಾಗಿದೆ. ಕೆಲವು ದಿನಗಳ ನಂತರ ರಾಜನ ಗುಪ್ತಶತ್ರು ಬಹಿರಂಗವಾಯಿತು ಮತ್ತು ರಾಜನು ಅವನನ್ನು ಸೋಲಿಸಿದನು. ರಾಜ ದೇವದತ್ತನ 12ನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನು ಕನಸಿನಲ್ಲಿ ಹಾವು ಶಿವಲಿಂಗಕ್ಕೆ ಸುತ್ತಿಕೊಂಡಿರುವುದನ್ನು ಕಂಡನು. ಎಚ್ಚರವಾದ ನಂತರ ರಾಜನು ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋಗಿ ಕೇಳಿದನು, ಹೇ ಮುನಿಯೇ, ನಾನು ಕನಸಿನಲ್ಲಿ ಹಾವು ಶಿವಲಿಂಗಕ್ಕೆ ಸುತ್ತಿಕೊಂಡಿರುವುದನ್ನು ಕಂಡೆ, ಅದರ ಅರ್ಥವೇನು? ಆಸ್ತಿಕ ಮುನಿ ಹೇಳಿದರು, ಹೇ ರಾಜನೇ, ಕನಸಿನಲ್ಲಿ ಹಾವು ಶಿವಲಿಂಗಕ್ಕೆ ಸುತ್ತಿಕೊಂಡಿರುವುದನ್ನು ನೋಡಿದರೆ ಅದು ನಿಮಗೆ ಭಗವಂತ ಶಿವನ ಕೃಪೆ ಸಿಗುತ್ತದೆ ಮತ್ತು ನಿಮ್ಮ ಯಾವುದೇ ವಿಶೇಷ ಮನೋಕಾಮನೆ ಪೂರ್ಣವಾಗುತ್ತದೆ ಎಂಬುದನ್ನು ತೋರಿಸುತ್ತದೆ. ನಂತರ ರಾಜನು ಭಗವಂತ ಶಿವನ ಆರಾಧನೆ ಮಾಡಿದನು ಮತ್ತು ಅವನ ವಿಶೇಷ ಮನೋಕಾಮನೆ ಪೂರ್ಣವಾಯಿತು. ರಾಜ ದೇವದತ್ತನ 13ನೇ ಕನಸು. ಒಂದು ರಾತ್ರಿ ರಾಜ ದೇವದತ್ತನಿಗೆ ಭಯಾನಕ ಕನಸು ಕಾಣಿಸಿತು. ಅವನು ಕಪ್ಪು ಹಾವು ತನ್ನ ಎದೆಯ ಮೇಲೆ ಬಂದು ಕುಳಿತಿರುವುದನ್ನು ಕಂಡನು. ರಾಜ ಬಹಳ ಹೆದರಿ ತಕ್ಷಣ ಆಸ್ತಿಕ ಮುನಿಯ ಬಳಿಗೆ ಹೋದನು. ಹೇ ಮುನಿಯೇ, ನನಗೆ ಭಯಾನಕ ಕನಸು ಕಾಣಿಸಿತು. ಕಪ್ಪು ಹಾವು ನನ್ನ ಎದೆಯ ಮೇಲೆ ಬಂದು ಕುಳಿತುಕೊಂಡಿತು. ಅದರ ಅರ್ಥವೇನು? ರಾಜನು ಹೆದರಿ ಕೇಳಿದನು. ಆಸ್ತಿಕ ಮುನಿ ಗಂಭೀರ ಸ್ವರದಲ್ಲಿ ಹೇಳಿದರು, ಹೇ ರಾಜನೇ, ಈ ಕನಸು ನಿಮಗೆ ಗಂಭೀರ ಎಚ್ಚರಿಕೆಯಾಗಿದೆ. ಅದರ ಅರ್ಥವೆಂದರೆ ನಿಮ್ಮ ಮರಣ ಸಮೀಪವಾಗಿದೆ. ನೀವು ತಕ್ಷಣ ಭಗವಂತ ಶಿವನ ಆಶ್ರಯಕ್ಕೆ ಹೋಗಿ ಅವನ ಆರಾಧನೆ ಮಾಡಬೇಕು. ಅವನು ಮಾತ್ರ ನಿಮ್ಮನ್ನು ಈ ಸಂಕಟದಿಂದ ರಕ್ಷಿಸಬಹುದು. ರಾಜ ದೇವದತ್ತ ಹೆದರಿ ಭಗವಂತ ಶಿವನ ಆರಾಧನೆ ಮಾಡಲು ಪ್ರಾರಂಭಿಸಿದನು. ಅವನು ಕಠಿಣ ತಪಸ್ಸು ಮಾಡಿ ಭಗವಂತ ಶಿವನನ್ನು ಸಂತೋಷಪಡಿಸಲು ಅನೇಕ ಯಜ್ಞ ಮತ್ತು ಅನುಷ್ಠಾನಗಳನ್ನು ಮಾಡಿದನು. ಭಗವಂತ ಶಿವನು ರಾಜ ದೇವದತ್ತನ ಭಕ್ತಿ ಮತ್ತು ತಪಸ್ಸಿನಿಂದ ಸಂತೋಷಪಟ್ಟು ಪ್ರಕಟವಾಗಿ ಹೇಳಿದನು, ಹೇ ರಾಜನೇ, ನಾನು ನಿನ್ನ ಭಕ್ತಿ ಮತ್ತು ತಪಸ್ಸಿನಿಂದ ಸಂತೋಷಪಟ್ಟಿದ್ದೇನೆ. ನೀನು ನಿನ್ನ ಸಾವಿನ ಭಯದಿಂದ ಅಲ್ಲ, ಆದರೆ ನಿಜವಾದ ಮನಸ್ಸಿನಿಂದ ನನ್ನ ಆರಾಧನೆ ಮಾಡಿದ್ದೀಯೆ. ಆದ್ದರಿಂದ ನಾನು ನಿನ್ನ ಆಯುಷ್ಯ ದೀರ್ಘವಾಗಲಿ ಎಂದು ಆಶೀರ್ವದಿಸುತ್ತೇನೆ ಮತ್ತು ನೀನು ಆರೋಗ್ಯವಾಗಿ ಮತ್ತು ಸುಖವಾಗಿ ಜೀವಿಸುವಿ. ರಾಜ ದೇವದತ್ತನು ಭಕ್ತಿಯಿಂದ ಹೇಳಿದನು, ಹೇ ಮಹಾದೇವ, ನಿನ್ನ ಕೃಪೆಯಿಂದ ನನ್ನ ಆಯುಷ್ಯ ದೀರ್ಘವಾಗಿದೆ. ನಾನು ನಿನ್ನ ಆಶೀರ್ವಾದಕ್ಕಾಗಿ ಅತ್ಯಂತ ಕೃತಜ್ಞನಾಗಿದ್ದೇನೆ. ನಾನು ನಿನ್ನನ್ನು ಯಾವಾಗಲೂ ಆರಾಧಿಸುತ್ತೇನೆ. ಭಗವಂತ ಶಿವನು ರಾಜನಿಗೆ ಆಶೀರ್ವದಿಸಿದನು ಮತ್ತು ಅವನ ಮರಣದ ಸಂಕಟ ದೂರವಾಯಿತು. ರಾಜ ದೇವದತ್ತ ದೀರ್ಘಕಾಲದವರೆಗೆ ತನ್ನ ರಾಜ್ಯದಲ್ಲಿ ಸುಖ ಮತ್ತು ಶಾಂತಿಯಿಂದ ಆಳಿದನು. ಕತೆ ಕೇಳಿದ ನಂತರ ದೇವಿ ಪಾರ್ವತಿ ಹೇಳಿದಳು, ಹೇ ಸ್ವಾಮಿ, ಈ ಕಥೆ ಅತ್ಯಂತ ರೋಚಕ ಮತ್ತು ಬೋಧಪ್ರದವಾಗಿದೆ. ಈಗ ನನಗೆ ಕನಸುಗಳ ಮಹತ್ವ ಏನು ಎಂದು ಅರ್ಥವಾಯಿತು ಮತ್ತು ಅವು ನಮ್ಮ ಜೀವನವನ್ನು ಹೇಗೆ ಪ್ರಭಾವಿಸುತ್ತವೆ ಎಂಬುದು ಅರ್ಥವಾಯಿತು. ನಂತರ ಭಗವಂತ ಶಿವನು ಮುಗುಳುನಗುತ್ತಾ ಹೇಳಿದನು, ಹೇ ಪಾರ್ವತಿ, ಕನಸುಗಳು ನಮ್ಮ ಅವಚೇತನ ಮನದ ಆಳದಿಂದ ನಮ್ಮನ್ನು ಸಂಪರ್ಕಿಸುತ್ತವೆ ಮತ್ತು ನಮಗೆ ಮುಖ್ಯ ಸಂದೇಶಗಳನ್ನು ನೀಡುತ್ತವೆ. ನಾವು ಅವುಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಅವುಗಳಿಂದ ಕಲಿಯಲು ಪ್ರಯತ್ನಿಸಬೇಕು. ಹೇ ಪಾರ್ವತಿ, ರಾಜ ದೇವದತ್ತನ ಕನಸುಗಳು ಪ್ರತಿಯೊಂದು ಕನಸು ಒಂದು ಸಂದೇಶವನ್ನು ತರುತ್ತದೆ ಎಂಬುದನ್ನು ಸಾಬೀತುಪಡಿಸಿದೆ. ಕನಸಿನಲ್ಲಿ ಸತ್ತ ಹಾವು ಬಂದರೆ ಅದು ಜೀವನದ ತೊಂದರೆಗಳು ಮತ್ತು ಸಂಕಟಗಳು ಕೊನೆಗೊಳ್ಳುವ ಸಂಕೇತವಾಗಿದೆ. ಕಷ್ಟಗಳು ದೂರಾಗುತ್ತಿವೆ ಮತ್ತು ಸಂತೋಷದ ಸಮಯ ಬರುತ್ತಿದೆ ಎಂಬುದು ಶುಭ ಸಂಕೇತವಾಗಿದೆ. ಕನಸಿನಲ್ಲಿ ಯಾರಾದರೂ ಹಾವನ್ನು ಹಿಡಿದರೆ ಅದು ವ್ಯಕ್ತಿಯು ತನ್ನ ಶ್ರಮದಿಂದ ಧನ ಸಂಪತ್ತನ್ನು ಪಡೆಯುತ್ತಾನೆ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಇದು ಯಶಸ್ಸು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಕನಸಿನಲ್ಲಿ ಹಾರುತ್ತಿರುವ ಹಾವು ಕಾಣಿಸಿದರೆ ಅದು ಪ್ರಗತಿ ಮತ್ತು ಅಭಿವೃದ್ಧಿಯ ಸಂಕೇತವಾಗಿದೆ. ಅಂದರೆ ವ್ಯಕ್ತಿಯ ಜೀವನದಲ್ಲಿ ಬೆಳವಣಿಗೆ ಮತ್ತು ಪ್ರಗತಿ ಇರುತ್ತದೆ. ಕನಸಿನಲ್ಲಿ ಕಪ್ಪು ಬಣ್ಣದ ಹಾವು ಕಾಣಿಸಿಕೊಂಡರೆ ಅದು ಕಾಲ ಸರ್ಪದೋಷದ ಸಂಕೇತವಾಗಿದೆ. ಇದು ಅಶುಭವಾಗಿದೆ. ಆದರೆ ಇದನ್ನು ನಿವಾರಿಸಲು ಸಾಧ್ಯವಿದೆ. ಇದರಿಂದ ವ್ಯಕ್ತಿಗೆ ಪರಿಹಾರ ಸಿಗಬಹುದು. ಕನಸಿನಲ್ಲಿ ಹಸಿರು ಬಣ್ಣದ ಹಾವು ಬಂದರೆ ಅದು ಶುಭ ಸಂಕೇತವಾಗಿದೆ ಮತ್ತು ನಿಕಟ ಭವಿಷ್ಯದಲ್ಲಿ ಒಳ್ಳೆಯ ಘಟನೆಗಳ ಪೂರ್ವಾಭಾಸ ನೀಡುತ್ತದೆ. ಇದು ಸುಖ ಸಮೃದ್ಧಿಯ ಸಂಕೇತವಾಗಿದೆ. ಕನಸಿನಲ್ಲಿ ಬಿಳಿ ಬಣ್ಣದ ಹಾವು ಕಾಣಿಸಿಕೊಂಡರೆ ಅದು ಧನ ಪ್ರಾಪ್ತಿಯ ಸಂಕೇತವಾಗಿದೆ. ಈ ಕನಸು ಆರ್ಥಿಕ ಸಮೃದ್ಧಿ ಮತ್ತು ಯಶಸ್ಸಿನತ್ತ ಸೂಚಿಸುತ್ತದೆ. ಕನಸಿನಲ್ಲಿ ಯಾರಾದರೂ ಹಾವು ಮನುಷ್ಯನಿಂದ ಹೆದರಿ ದೂರ ಓಡುತ್ತಿದ್ದರೆ ಅದು ಅಶುಭ ಸಂಕೇತವಾಗಿದೆ ಮತ್ತು ಇದು ಶತ್ರುಗಳಿಂದ ದ್ರೋಹವಾಗಬಹುದು ಎಂಬುದನ್ನು ತೋರಿಸುತ್ತದೆ. ಎಚ್ಚರಿಕೆಯಿಂದಿರುವ ಅಗತ್ಯವಿದೆ. ಕನಸಿನಲ್ಲಿ ಯಾರಿಗಾದರೂ ಹಾವು ಕಚ್ಚಿದರೆ ಅದು ಅಶುಭ ಘಟನೆಯ ಸೂಚನೆಯಾಗಿದೆ. ಅದು ವ್ಯಕ್ತಿಯ ಆರೋಗ್ಯ ಅಥವಾ ಸುರಕ್ಷತೆಗೆ ಅಪಾಯವಾಗಬಹುದು. ಕನಸಿನಲ್ಲಿ ನಾಗ ನಾಗಿನಿ ಜೋಡಿ ಕಾಣಿಸಿಕೊಂಡರೆ ಅದು ಪೂರ್ವಜರ ಕಡೆಯಿಂದ ಸಂದೇಶ ಬರುತ್ತಿದೆ ಎಂಬ ಸಂಕೇತವಾಗಿದೆ.
ಕುಲದೇವತೆಯನ್ನು ಪೂಜಿಸಬೇಕು. ಇದರಿಂದ ಕುಲದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಕನಸಿನಲ್ಲಿ ಯಾರಾದರೂ ಹಾವು ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ಕಂಡರೆ ಅದು ಮುಂಬರುವ ಸಂತಾನದ ಸಂಕೇತವಾಗಿದೆ. ಅದು ಮಹಾನಾಗಿ ರಾಜ್ಯ ಮಾಡುತ್ತದೆ. ಇದು ಶುಭ ಮತ್ತು ಉತ್ಸಾಹಕರವಾದ ಕನಸು. ಕನಸಿನಲ್ಲಿ ಹಾವು ಮತ್ತು ನೆಲಗಿಳಿಯ ಹೋರಾಟ ಕಾಣಿಸಿದರೆ ಅದು ಗುಪ್ತಶತ್ರು ಬಹಿರಂಗವಾಗುವ ಮತ್ತು ಅವನೊಂದಿಗೆ ಹೋರಾಟವಾಗುವ ಸಂಕೇತವಾಗಿದೆ. ವ್ಯಕ್ತಿ ಎಚ್ಚರಿಕೆಯಿಂದಿರಬೇಕು ಮತ್ತು ತನ್ನ ಶತ್ರುಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು. ಕನಸಿನಲ್ಲಿ ಯಾರಾದರೂ ಹಾವು ಶಿವಲಿಂಗಕ್ಕೆ ಸುತ್ತಿಕೊಂಡಿರುವುದನ್ನು ಕಂಡರೆ ಅದು ಭಗವಂತ ಶಿವನ ಕೃಪೆ ಮತ್ತು ವಿಶೇಷ ಮನೋಕಾಮನೆ ಪೂರ್ಣವಾಗುವ ಸಂಕೇತವಾಗಿದೆ. ಇದು ಅತ್ಯಂತ ಶುಭ ಮತ್ತು ಆಧ್ಯಾತ್ಮಿಕ ಕನಸು. ಯಾರಿಗಾದರೂ ಕಪ್ಪು ಬಣ್ಣದ ನಾಗ ಎದೆಯ ಮೇಲೆ ಕುಳಿತಿರುವುದು ಕಾಣಿಸಿದರೆ ಅದು ಸನ್ನಿಹಿತ ಮರಣ ಅಥವಾ ಗಂಭೀರ ಸಂಕಟದ ಸಂಕೇತವಾಗಿದೆ. ಇದರಿಂದ ವ್ಯಕ್ತಿ ಭಗವಂತನ ಆಶ್ರಯಕ್ಕೆ ಹೋಗಿ ಅವನ ಆಶೀರ್ವಾದ ಪಡೆಯಬೇಕು. ಹೀಗೆ ಭಗವಂತ ಶಿವನು ದೇವಿ ಪಾರ್ವತಿಗೆ ಎಲ್ಲಾ ಕನಸುಗಳ ರಹಸ್ಯಗಳ ಬಗ್ಗೆ ತಿಳಿಸಿದನು. ಸ್ನೇಹಿತರೆ, ನಿಮಗೆ ಈ ಕಥೆ ಹೇಗೆ ಇಷ್ಟವಾಯಿತು? ಲೈಕ್ ಮಾಡಿ, ಕುಟುಂಬ ಸದಸ್ಯರೊಂದಿಗೆ ಹಂಚಿಕೊಳ್ಳಿ, ಕಾಮೆಂಟ್ನಲ್ಲಿ ಹರ ಹರ ಮಹಾದೇವ ಎಂದು ಬರೆಯಿರಿ. ಜೊತೆಗೆ ನಮ್ಮ Katha Sala ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದಗಳು.